ಹದಿನೈದನೇ ಪ್ರಶ್ನೆಯನ್ನ ಗಮನಿಸಿ. Two P plus one comma thirteen comma five P minus three ಇವು ಸಮಾಂತರ ಶ್ರೇಣಿಯ ಮೂರು ಕ್ರಮಾನುಗತ ಪದಗಳಾದರೆ ಪಿ ಯ ಬೆಲೆಯನ್ನ ಕಂಡುಹಿಡಿ. ಸೊ ಇಲ್ಲಿ ಯಾವುದೇ ಮೂರು ಅನುಕ್ರಮ ಪದಗಳು ಅಂದ್ರೆ ಇಲ್ಲಿ ಕೊಟ್ಟಿರುವ ಪದಗಳು ಸಮಾಂತರ ಶ್ರೇಣಿ two P plus one comma thirteen comma five P minus three. So ಸಮಾಂತರ ಶ್ರೇಣಿಗಳು. ಸೊ ಇವು ಮೊದಲನೇ ಪದ ಎ, ಎರಡನೇ ಪದ ಬಿ, ಮೂರನೇ ಪದ ಸಿ. ಸೊ ಇವು ಸಮಾಂತರ ಶ್ರೇಣಿಯಲ್ಲಿದ್ದರೆ ಅವುಗಳ ಸಾಮಾನ್ಯ ವ್ಯತ್ಯಾಸಗಳೇನಾಗಿರುತ್ತೆ ಹೇಳಿ? ಸ್ಥಿರವಾಗಿರುತ್ತೆ ಅಲ್ವಾ? ಸೊ ಹಾಗಾಗಿ B minus A is equal to ಏನಾಗುತ್ತೆ? ಸಿ ಮೈನಸ್ ಎ ಆಗತ್ತೆ. ಸೊ ಇದನ್ನ ನಾವು C minus B minus A C minus B ಅಲ್ವಾ? ಓಕೆ, ಸಿ ಮೈನಸ್ ಬಿ ಆಗತ್ತೆ. ಸೊ ಈಗ ಇದನ್ನ ನಾವು ರಿಅರೇಂಜ್ ಮಾಡಿ ಬರ್ದಾಗ two B is equal to A plus C ಆಗತ್ತೆ ಮಕ್ಕಳೇ. ಸೊ ಇಲ್ಲಿ ನಾವು ದತ್ತ ಮೌಲ್ಯಗಳನ್ನ ಸೂತ್ರದಲ್ಲಿ ಆದೇಶಿಸಿದಾಗ ಟೂ ಇಂಟು ಬಿ ಏನ್ ಹೇಳಿ thirteen is equal to two P plus one plus C ಏನಾಗತ್ತೆ five P minus three. So ಈಗ ಇದನ್ನ ಸಿಂಪ್ಲಿಫೈ ಮಾಡಿದ್ರೆ ಹದಿಮೂರು ಎರಡ್ಲೆ ಇಪ್ಪತ್ತಾರು is equal to two P plus one plus five P minus three. So twenty six is equal to two P plus five P seven P minus two ಆಗತ್ತೆ. So twenty six plus two is equal to seven P. So ಇದೇನಾಗುತ್ತೆ twenty eight is equal to seven P. So P is equal to ಏನಾಗುತ್ತೆ twenty eight divided by seven, ಏಳು ಒಂದ್ಲೆ ಏಳು ನಾಲ್ಕಲೆ ಇಪ್ಪತ್ತೆಂಟು. So P is equal to ನಾಲ್ಕು ಆಗತ್ತೆ. ಸೊ ಈಗ ಸರಿಯಾದ ಆಯ್ಕೆ ಯಾವ್ದಾಯ್ತು ಹೇಳಿ? ಎ ಆಗತ್ತೆ.